Hey guys, welcome back to our YouTube channel. And ಇಷ್ಟು ದಿನ ವೀಡಿಯೋ ಮಾಡದೇ ಇರೋದಕ್ಕೆ ಕಾರಣ ಟೈಮ್ ಇದ್ದಿಲ್ಲ. ಸೊ that ನಾವು ವೀಡಿಯೋ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಇವತ್ತು ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಸೊ ಅದ್ರಾಗಿರುತ್ತೆ ಇವತ್ತಿನ ವೀಡಿಯೋ. ಏನಿಲ್ಲ.
2 ವರ್ಷ, ಒಂದು ವರ್ಷ ಆಗಿತ್ತು.
ಚೆನ್ನಾಗಿದ್ದೀರಮ್ಮ? ಚೆನ್ನಾಗಿದ್ದೀರಮ್ಮ? ಚೆನ್ನಾಗಿದ್ದೀಯಮ್ಮ? ಹ್ಞೂ. ದೇವ್ರ ಶೋಭಕ್ಕ, ನಮಸ್ಕಾರ. ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿದ್ದೀನಿ ಶೋಭಾ. ನಡೀರಿ. ಚೆನ್ನಾಗಿದ್ಯಮ್ಮ?
ಹಾಂ ಆಂಟಿ, ನೀವು?
ಇಲ್ಲ, ಚೆನ್ನಾಗಿದ್ಯಪ್ಪ? ಅಣ್ಣ, ಚೆನ್ನಾಗಿದ್ದೀರಾ?
ಆರೋಗ್ತೈತಕ್ಕ.
ಅಣ್ಣ, ಬೇಡ.
ಮಟನ್ ಅಂಕಲ್ ಅದು?
ಚಿಕನ್, ಮಟನ್ ಬರ್ತಾ ಇದೆ.
ಮಟನ್ ಬೇಡ.
ಚಿಕನ್ ವೆಜ್ ಆದ್ರೆ ಅಲ್ಲಿ
ಅಂಕಲ್, ಸ್ವಲ್ಪ. ಚಿಕ್ಕದು. ಹಾಂ.
ಕೈಯಲ್ಲಿ.
ನಿಂಗೊಂದು ತಗೊಳ್ಳ.
ಅವಾಗ ವೆನಿಲಾ ಇತ್ತು.
ಹೌದಾ? ಚಾಕ್ಲೇಟ್.
ನೆಕ್ಸ್ಟ್ ಇದಾದ್ಮೇಲೆ ಬಟರ್ ಸ್ಕಾಚ್ ಬಂದ್ರು.
ಒಂದು ಸ್ಪೂನ್ ಆಡು ಅಥವಾ
ಆಡು.
ಎಂತ ಆಡು?
ತಗೊಂಡ್ ಬನ್ರಿ ಬಾದಿ.
ಅಪ್ಪು, ಅಪ್ಪು, ಒಂದು ಬೀಡ. ಹಾ.
ಕೈಯಲ್ಲಿ ಇಟ್ಕೊಂಡು ಹೋಗಿದ್ದು.
ನಿಂಗೆ.
ಅವನ್ ಎಲ್ಲಿ?
ತಗೊಂಡಿದ್ದು.
ಅದು ಪ್ರೀತದ ಇದು. ಹಾ.
ಇಲ್ಲೇ ಇದ್ದೀನಿ ಸಣ್ಣ, ಇಲ್ಲೇ ಐತೆ ಸಣ್ಣ. ಬೇಕಾ ಸಣ್ಣ?
ಬೇಡ. ಸಾನದಿಡಿ ಪಿಂಕಿ ಪಿಂಕಿ. ಏಯ್, ಹುಷಾರು, ಬಿದ್ದೋಗ್ತೀಯ ಆಮೇಲೆ. ಹಾಯ್ ಶರ್ಮಿತಾ, ಏನ್ ಸಮಾಚಾರ? ಇಷ್ಟೊತ್ತರೆಗೂ ಕಾಣಿಸೇ ಇಲ್ಲ ನೀನು. ಯಾಕೆ ಸುಮ್ಮನೆ? ಊಟ ತಿಂದ? ಯಾಕೆ ಮತ್ತೆ ಊಟ ತಿನ್ನಕ್ಕಿಂತ ಮುಂಚೆ ಐಸ್ ಕ್ರೀಮ್ ತಿಂತಾ ಇದೆಯಾ ಸುಮ್ಮನೆ? ಏ, ನಿನ್ ತಮ್ಮ ಹೆಸ್ರೇನು ಹೇಳು? ಹಾ ಹಾ, ವಿಶ್ರುತ್. ಏಯ್, ಕುತ್ಕೊಳ್ಳೋ ಸುಮ್ಮನೆ. ಐತೆ ನನ್ನ ಹತ್ರನು. ಹೌದಾ? ನಾನು ನಿನ್ನ ನೋಡ್ದೆ, ನಿನ್ನ ಅಮ್ಮ ಹೇಳಿದ್ರು ನೀನು ರೆಡಿ ಆಗ್ತಾ ಇದೆಯಾ ಅಂತ. ಸರಿ, ಆಮೇಲೆ ಬರ್ತೀಯ ಅಂತ ಸುಮ್ಮನೆ ಅದೇ ನಾನು. ನೋಡಿಲ್ಲ, ಇವಾಗಲೇ ನಾನು ನೋಡಿದ್ ನಿನ್ನ. ಹುಡುಕ್ದೆ ಅವಾಗಲೇ, ನೀನ್ ಕಾಣಿಸಿಲ್ಲ.
ಆವಾಗ ಬಂದು ಇಲ್ಲಿದ್ರೆ ನೋಡದೆ ತಿಂತಾ ಇದ್ರೆ, ಆಮೇಲೆ ಬರೋಣ ಅಂದ್ಬಿಟ್ಟು ಹೋದೆ, ಮತ್ತೆ ಇದ್ದಿಲ್ಲ.
ಅಯ್ಯೋ.
ಇಸ್ಕೊಂಡ್ ಬಂದೆ ಇಲ್ಲಿಗೆ.
ಐಸ್ ಕ್ರೀಮ್ ಇಸ್ಕೊಂಡು ಬಂದ ಐಸ್.
ನಾನು ಶಶಿ ತರ ಇದ್ದೀನಂತ ಅವಾಗಿಂದ ನನ್ನೇ ನೋಡ್ಕೊಂಡು.
ಹಾಯ್ ಮಾಡು, ಹಾಯ್ ಮಾಡು, ಹಾಯ್. ಮೇಲೆ ಹೋಗೋಣ, ಸರಿ ನಡಿ.
ಚಪ್ಪಲಿ ಹಾಕೊಂಡು.
ಏನಕ್ಕೆ ನಡಿ.
ಕರಿ.
ಅಮ್ಮ ಸೋಹನೋಕು. ಇಲ್ಲಿ ಕೋತಿಗಳೆಲ್ಲ ಐತೆ ತಾನೇ ಶರ್ಮಿತಾ? ಅವಾಗಿತ್ತು.
ನಾವು ಇನ್ನ ಮನೆ ಕಟ್ಸಿರ್ತೀವಿ.
ಹ್ಞೂ, ಅವಾಗಿತ್ತು.
ಯಾವಾಗಿತ್ತು.
ಹಬ್ಬ ಕೆಳಗೆ ಬಿಡ್ಲೇನೋ ತನೀಶ್? ಏನ್ ಸಮಾಚಾರ? ಹಾಯ್ ತನೀಶ್.
ಇದೆ ಬಾವಿ.
ಎಲ್ಲಿದೆ?
ಅವನ್ಗಿನ್ನೂ ಮಾತು ಬರಲ್ಲ ಅನ್ಸುತ್ತೆ.
ಎಲ್ಲ ಅಲ್ಲ.
ಒಂದ್ಸಲಿ ನಾವು ಈಜಾಡಕ್ ಹೋಗಿದ್ವಿ, ಆ ಕಡೆ ಮುಂದೆ ಐತೆ.
ಹಾಂ.
ಅದು ನೀರ್ ಟಚ್ ಮಾಡ್ಕೊಂಡು ಬರೋದು.
ಹಾಂ.
ಅಭಿಯಾನ ಬೇಡ ಟಚ್ ಮಾಡೋದು.
ನಮಸ್ಕಾರ ನಮಸ್ಕಾರ ಹೆಂಗ್ ಮಾಡೋದು? ಸಲ್ಯೂಟ್ ಅದು, ನಮಸ್ಕಾರ ಮಾಡು.
ಹಂಗೆ ಐಸ್ ಕ್ರೀಮ್ ಇಕ್ತಾನೆ. ಇಲ್ಲ.
ನೋಡೋದು ನೋಡು. ಅಬ್ಬಾ, ಐಸ್ ಕ್ರೀಮ್ ಪ್ರಿಯ ನೀನು.
ಅದು ವೆನೆಲಾ ಫ್ಲೇವರ್. ಎಲ್ಲೋ ಬಾಯಿ ಐತಿ ಅಲ್ಲಿ.
ತನೇಶ್, ಹಾಯ್ ತನೇಶ್.
ಕೊಡಲ್ಲ.
ತನೇಶ್ ಅಣ್ಣ, ನೋಡೋಣ ಇಲ್ಲಿ ಏನಣ್ಣ ನೀನು?
ಅಪ್ಪ ನಂಗೆ.
ಅಕ್ಕಗೆ ಅಷ್ಟೊಂದಿದೆ.
ಅವ್ನು ನನಗೆ ಬೇಕು, ನಂಗೆ.
ಹಾಯ್ ತನೀಶ್.
ಅದೇ ಕೋಲ್ಡ್ ಐತಲ್ಲ ಅಣ್ಣ.
ಬಟ್ ಏನ್ ಮಾಡೋದು, ಅವ್ರು ಬಿಡಲ್ಲ.
ಅಮ್ಮ.
ಕೋಲ್ಡ್ ಐತೆ ಜಾಸ್ತಿ.
ಎತ್ಕೊಂಡು ತಿಂದ್ಬಿಡ್ಬೇಕು ಅವ್ನು.
ಗೊತ್ತಾದ್ರೆ.
ಸ್ವಲ್ಪ ಸ್ವಲ್ಪ ಜಾಸ್ತಿ ಆಯ್ತು. ಎಲ್ಲ ಆದ್ಮೇಲೆ ಬಂದೆ ನಾನು. ಸೊ ಇಲ್ಲಿ ಕೇಕ್ ಕಟಿಂಗ್ ಎಲ್ಲ ಮುಗೀತು ಆ್ಯಂಡ್ ಇವಾಗ ಇಲ್ಲಿಂದ ಹೋಗ್ತಾ ಇದೀವಿ guys. ಅಷ್ಟೇ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತಿದೆ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. So bye.
Photo shoots guys.
Bills kills ಕುಡಿಯ.
ಇವಳು ಏನ್ ಸಾಹಸ ಭಾವನಾ, ಬಿದ್ರೆ ನೀನೇ ಜವಾಬ್ದಾರಿ. ರಾಯಲ್ ಎನ್ಫೀಲ್ಡ್ ಬೇರೆ. ಉಷಾ, ಏ ಭಾವನಾ, ಭಾವನಾ. ಭಾವನಾ ವಾಲ್ತೈತೆ ನೋಡಿ ಗೈಸ್. ಬ್ಯಾಕ್ ಗ್ರೌಂಡ್ ಅಲ್ಲಿ TT ಹೋಗ್ತಾ ಇದೆ. ನಮ್ ಏನ್ ಫೋಟೋ. ಸೊ ಮುಗೀತು ಫಂಕ್ಷನ್.
ಏ ಅಯ್ಯನ ಫ್ರೆಂಡ್ ಬಾ.
ambassador ಕಾರ್ ನೋಡಿ.
ಬಾಯ್ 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 ಬಾಯ್. ಅಲ್ಲ ಮಾನ್ ದಾರಿ ಬಿಡು.
ಯಾರು ಇಲ್ಲ ಅಲ್ಲಿ, ಯಾರು.
ವಿಜಿ ಮೇಲೆ ಕಣ್ಣಿಲ್ದವಳೆ. ಬಾಯ್. ಟ್ರಿಪ್. ಬಾ.